ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ, ಇವಾಗ ಡೈರೆಕ್ಟ್ ಆಫೀಸ್ಗೆ ಹೋಗೋಣ. ಸೊ ನೋಡಿ, ನಮ್ಮ ರೂಮಿಂದ ಈ ಥರ ವ್ಯೂ. ಸೇಫ್ ಲಾಕ್ ಕರ್ದಿ. ಇವಾಗ ಮಧ್ಯಾಹ್ನ ಆಗಿಬಿಟ್ಟಿದೆ. ಸೊ ಡೈರೆಕ್ಟ್ ರೂಮ್ ಬಂದಿದ್ದೀನಿ. ವ್ಲಾಗ್ ಇಲ್ಲಿ ಸ್ಟಾರ್ಟ್ ಮಾಡಿದ್ದೆ, ಪುನಃ ಇಲ್ಲೇ ಇದ್ದೀನಿ ಅಂತ ಕನ್ಫ್ಯೂಸ್ ಆಗಬೇಡಿ. ಸೊ ಫಸ್ಟಿಗೆ ಹೋಗಿ ಊಟ ತಗೊಬರೋಣ ಬನ್ನಿ. ಹೊಸ ಪ್ಲೇಟ್, ಹೊಸ ಪ್ಲೇಟ್. ಸೊ ಫಸ್ಟು ಊಟ ತಂದು ಏನು ಊಟ ಇದೆ ನೋಡೋಣ ಬನ್ನಿ. ಸೊ ಇಲ್ಲಿಂದ ಹಿಂಗೆ ಬಂದು ಇದ್ರೊಳಗೆ ಹೋಗ್ಬೇಕು. ಕ್ಯಾ ಹೇ वो?
वो दही बड़े कुछ बोलते हैं ना।
हाँ हाँ हाँ, नहीं नहीं, वो कड़ी कड़ी बोलते हैं ना, वही है. ಸೊ ಊಟ ನೋಡಿ ಈ ಥರ ಇದೆ. ನಾನು ಪ್ಲೇಟ್ ಚಿಕ್ಕದು, ಅದಕ್ಕೆ ಈ ಥರ ಹಾಕೊಂಡಿದ್ದೀನಿ. ಬನ್ನಿ, ಇವಾಗ ಡೈರೆಕ್ಟ್ ಹೋಗೋಣ. ಸೊ ಫೈನಲಿ ಇವಾಗ ಹೊರಡೋಣ. 6 ಗಂಟೆ ಆಗಿದೆ, 6:30. ಲೈಟೆಲ್ಲ ಆಫ್ ಮಾಡ್ಕೋಬೇಕು. ಏನಾದರೂ ಇದೆಯಾ? ಬನ್ನಿ. ಸೇಫ್ ಎಲ್ಲಿದ್ದಾನಪ್ಪ? ಅವನು ಹೋಗೇ ಬಿಟ್ಟವನಲ್ಲ ಗುರು. ನಾನು ಸೈಫ್ ಅಂತ ವೆಯ್ಟ್ ಮಾಡಿದ್ರೆ ಅವ್ನು ಸೈಫ್ ನನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾನಲ್ಲ.
बात अपना ये काम बल्ला है कि ना, लाउड करने देता है।
11 ಬಂದಿದ್ದೀನಿ. Bye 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 bye.
सरकार तुम करो साथ यार।
So ಇವಾಗ ರಿಟರ್ನ್ ರೂಮಿಗೆ ಹೋಗ್ತಾ ಇದ್ದೇನೆ. ಸೌಂಡ್ ಕೇಳಿಸ್ತಿದ್ಯಾ?
इतना जल्दी मेरा आगे आया, मैं गाड़ी में चला गया।
ಯಾವ ಗುರು, ಒಳ್ಳೆ ಸೌಂಡ್ ಬರ್ತಾ ಇದೆಯಲ್ಲ.
ಸೊ ಫೈನಲಿ ಇವಾಗ ರೂಮ್ ತಲುಪಿದೆ. ಆದರೆ ಏನಂದರೆ ಊಟ ಇಲ್ಲ. ಸೊ ಮೇಲೆ ನೋಡಿ ಬಂದೆ. ಸೊ ಹೊರಗಡೆ ಒಂದು ಸ್ವಲ್ಪ ಚೆಕ್ ಮಾಡಿ ಬರೋಣ ಬನ್ನಿ. ಅಲ್ಲಿ ಏನೋ ಜಗಳ ಐತೈತೆ ಗುರು. ಕ್ಲೋಸ್ಡ್. ಸೊ ಇವತ್ತು ಊಟ ಇಲ್ಲ. ಇದು ಯಾವ ಇಲ್ಲಿ ಗುರು, ಸ್ಕಿನ್ನೆಲ್ಲ ಬರ್ನ್ ಆಗ್ಬಿಟ್ಟೈತೆ ಹೋಗ್ಬಿಟ್ಟ. ಹೆವಿ ಇಲಿ ಇರುತ್ತಪ್ಪ ಬೆಂಗಳೂರಲ್ಲಿ ಅಂತ. ಇಲ್ಲಿ ನೋಡಂದ್ರೆ ಈ ರೂಮಲ್ಲಿ ನೋಡಿ ಗುರು, light blinking blinking blinking, colour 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 ಅಂತ ಬೆಳಕಾಗ್ತಾ ಇದೆ. ಸೊ ಗೊತ್ತಿಲ್ಲ ಇವಾಗ ಸೈಫ್ ಊಟ ಅಂದರೆ ಒಂದು ಟಿಫನ್ ತೆಗೆದಿಟ್ಟಿದ್ದೇನಂತೆ, ಅಂದರೆ ಬಾಕ್ಸ್ ಅದು ಕೊಟ್ಟಿಲ್ಲ. ಸೊ ಅದರಲ್ಲಿದೆ ಇವಾಗ. ಸೊ ನನಗೂ ಸಿಗ್ಬೋದೇನೋ ಸೈಫ್ ಕೊಟ್ಟರೆ. ಸೊ ನೋಡೋಣ ಇವಾಗ. ಊಟ ಇಲ್ಲ ಅಂದ್ಕೊಂಡೆ, ಇವಾಗ ಊಟ ಇಲ್ಲ ನಿಮಗೆ ಗೊತ್ತಾಗುತ್ತೆ ಬನ್ನಿ. ಏನು ವ್ಲಾಗ್ ಮಾಡಿದ್ದೀನಿ ಯಾರಿಗೆ ಗೊತ್ತು ಗುರು. ಇವತ್ತು ತಮ್ಮನೇಲು ಏನು ಗೊತ್ತಾ, ಊಟಕ್ಕಾಗಿ ಪರದಾಟ ಅಂತ. ಸೊ ನೈಟ್ ಬಂದರೆ ಇದೆ ನೋಡಿ, ನಮಗೆ ಸ್ಪ್ಲಿಟ್ ಶಿಫ್ಟಲ್ಲಿ 11 ಗಂಟೆ ಮೇಲೆ ಬಂದರೆ ಊಟ ಸಿಗಲ್ಲ. ಏನು ಮಾಡೋಣ ಹೇಳಿ. ಸೊ ಅಲ್ಲೊಂದು ಚರೆ ಆಗ್ತಾಯಿದೆ ಏನೋ ಜಗಳ. ಸೊ ಮೇಲೆ ಒಳಗೋಗ ಅಲ್ಲಿ ಕಾಣ್ತಾ ಇತ್ತು, ಇವಾಗ ಏನು ಅಂತ ಗೊತ್ತಿಲ್ಲ. ಸೊ ನೋಡೋಣ ಇವಾಗ ಹಿಂಗೆ ಅಂತ. ಸೊ ಫೈನಲಿ ಇವಾಗ ಊಟ ಮಾಡಿದೆ. ಸೊ ಸೇಫ್ ಇಟ್ಟಿದ್ನಲ್ಲ, ಸೊ ಅದರಲ್ಲೇ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಇವಾಗ ನಾಳೆಯಿಂದ ಟಿಫನ್, ನನ್ನ ಹತ್ರ ಟಿಫನ್ ಇಲ್ಲ ಆಯಿತಾ, ಬಾಕ್ಸ್ ಏನಾದ್ರು ಇಡಬೇಕಷ್ಟೇ. ಸೊ ಮೊನ್ನೆ ನೋಡಿದ್ರೆ ಇತ್ತು, ಇವತ್ತು ಖಾಲಿ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾನು ಏನು ಇಡಲಿಲ್ಲ. ಸೊ ಇವಾಗ ಗೋಪುರ ಇದು ಏನೈತೆ ಇದೆ ಗೊತ್ತಾಗ್ತಿಲ್ಲ. ಸೊ ಬ್ಯಾಟ್ರಿ ಇಶ್ಯೂನೇ ಇರಬೇಕದು, ಯಾಕಂದರೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ. ಸೊ ಶಿಟ್ ಅವ್ರನ್ನ ಕೇಳಿದೆ. ಸೊ ಅದಕ್ಕೆ ಕೇಳಿದ್ರು ಬನ್ನಿ ಅದು ಸರಿ ಮಾಡಿಕೊಡೋಣ, ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಫ್ರೈಡೇ ಅಂದರೆ ನಾಳೆಲ್ಲ ನಾಡ್ದು ವೀಕ್ ಆಫ್ ಇದೆ. ಸೊ ಫ್ರೈಡೇ ಹೋಗಬೇಕು, ಬಸ್ಸಲ್ಲೇ ಹೋಗಬೇಕು, ಇಲ್ಲಾಂದರೆ ವೀಕ್ ಆಫ್ ಆಗುತ್ತೆ. ಬಸ್ಸಲ್ಲಾದರೆ 23 23. ಸೊ ಡೈರೆಕ್ಟು ತುಂಬ ಜನಕ್ಕೆ ಚಿಕ್ಕಪೇಟೆ ಅಂದರೆ ಇಲ್ಲಿ ಎಲ್ಲಿ ಹೋಗೋದು ಗೊತ್ತಾಗಲ್ಲ. ಸೊ KR market ಅಂತ ಹೋದ್ರೆ ಅದೇ Chickpet, KR market is equals to Chickpet. So ಅಲ್ಲಿಗೆ ಹೋಗ್ಬೋದು. ಮತ್ತೇನಿಲ್ಲ, ಇವಾಗ ನಾನು ಊಟನೂ ಮಾಡಿ ಆಗಿದೆ. ಗೋಪ್ರೋದು ನಿಮ್ಗೆ ಹೇಳ್ಬಿಟ್ಟಿದೆ. ಇನ್ನೇನಿದೆ ಇವತ್ತು ವ್ಲಾಗ್ ಏನಾಗಿದೆ ನನಗೂ ಸರಿ ಗೊತ್ತಿಲ್ಲ. ಸೊ ಈ ವ್ಲಾಗ್ ನಿಮ್ಗೆ ಏನು ಮಾಡ್ತೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.